ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ನೋಡಿ ಸರ್, ಇವತ್ತು ಯಾವ ಗಾಡಿ ಜೊತೆ ಬಂದಿದ್ದೀನಿ ಅಂತಂದರೆ 2019ರ ಮಾಡಲು ಇಟಿಯೋಸು, Toyota Ettios GD. ಇದು single owner, single hand, single owner ಗಾಡಿ, ಶೋರೂಮ್ ರೆಕಾರ್ಡ್ ಗಾಡಿ ಸರ್. ಶೋರೂಮ್ ರೆಕಾರ್ಡು 1,70,000 ಓಡಿದೆ. ನೀವು ಗಾಡಿನ ಒಂದು ರೌಂಡ್ ಚೆಕ್ ಮಾಡ್ಕೋಬೋದು. ಮತ್ತು ಗಾಡಿನ ನೋಡಬೇಕು ಅಂತಂದರೆ ಬೆಂಗಳೂರು ಯಶವಂತಪುರ ಹತ್ರ ಬರಬೇಕು. ಯಾರಿಗಾರು ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದಲ್ಲಿ ನನಗೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ನೀವು ಕಾಲ್ ಮಾಡೋ ಇಲ್ಲ ವಾಟ್ಸಪ್ ಮಾಡೋ ತಿಳ್ಕೊಬೋದು, ಲೊಕೇಶನ್ ಕಳಿಸ್ಕೊಡ್ತೀನಿ. ಮತ್ತು ಇದು ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶಿಗೂ ಆಗುತ್ತೆ, ಲೋನ್ ಆಪ್ಷನ್ಗೂ ಆಗುತ್ತೆ ಸರ್. ನಿಮಗೆ ಗಾಡಿ ಮಾತ್ರ ಒರಿಜಿನಾಲಿಟಿ ಇದೆ. ಗಾಡಿನ ನೀವು ಬಂದು ನೋಡಿದ್ರೆ ಗೊತ್ತಾಗೋದು. ಅದು ತುಂಬ ದೂರದಿಂದ ಬರೋರಿಗೋಸ್ಕರ ನಾವು ವೀಡಿಯೋ ಮಾಡಿದ್ದೀನಿ ಸರ್. ಇದರಲ್ಲಿ ತುಂಬ ಜನ ಕನ್ಫ್ಯೂಸ್ ಏನಂದರೆ ಲೋನ್ ಮಾಡಿಸ್ಬೇಕು, ಹೆಂಗೆ ಮಾಡಿಸ್ಬೇಕು ಅಂತ ಸ್ವಲ್ಪ ಜನ ಗೊತ್ತಿಲ್ಲ. ನೋಡಿ, ಮೀಟ್ರ್ ನೋಡ್ಕೊಳ್ಳಿ, ಒರಿಜಿನಾಲಿಟಿ ರೀಡಿಂಗ್ ಇದು. ಮತ್ತು ಬಂದು ಲೋನ್ ಮಾಡ್ಸೋಕ್ಕೆ ಏನೇನು ಬೇಕು ಅಂತಂದರೆ ಸಿಬಿಲ್ ಸ್ಕೋರು 700 ಮೇಲೆ ಇರ್ಬೇಕು ಸರ್. 600 700 ಇದ್ದರೂ ಆಗುತ್ತೆ. ನೋಡೋಣ, ನೀವು ಕಾಲ್ ಮಾಡಿ, ನಾನು ಅದ್ರ ಬಗ್ಗೆ ಹೇಳ್ತೀನಿ. ಮತ್ತು ಇದು ಡಾಕ್ಯುಮೆಂಟು ಕೂಡ ನಿಮಗೆ ಅಪ್ ಟು ಡೇಟ್ ಎಲ್ಲ ರನ್ನಿಂಗ್ ಇದೆ. ಗಾಡಿ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ಒಂದು ಸತಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಗಾಡಿನ ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗೋದು. ಸೊ ಗಾಡಿ ಒರಿಜಿನಾಲಿಟಿ ಇದೆ. ಬನ್ನಿ, ಗಾಡಿ ನೋಡಿ, ವಿಸಿಟ್ ಮಾಡಿ, ಚೆನ್ನಾಗಿದ್ರೆ ತಗೊಳ್ಳಿ. ಮತ್ತು ಮರಿದಲ್ಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.